Renuka Swami ಕೊಲೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅಂಧರಾಗಿ ಇವತ್ತಿಗೆ ಅರವತ್ತು ದಿನ ಆಯಿತು. ಈಗಲೂ ದರ್ಶನ್ಗೆ ಮನೆಯೂಟ ಸಿಗುತ್ತಾ ಎನ್ನೋ ಪ್ರಯತ್ನ ಮುಂದುವರಿಸ್ತಾ ಇದ್ದಾರೆ. ಅರವತ್ತು ದಿನದ ಬಳಿಕ ಹಾಗಿದ್ರೆ ದರ್ಶನ್ಗೆ ಮನೆಯೂಟ ಸಿಗುತ್ತಾ? ಹೈಕೋರ್ಟ್ನಲ್ಲಿ ಇವತ್ತು ದರ್ಶನ್ ಮನೆಯೂಟದ ಭವಿಷ್ಯ ನಿರ್ಧಾರ ಆಗುತ್ತೆ. ಮನೆಯೂಟ ಬೇಕು, ಹಾಸಿಗೆ ಬೇಕು ಅಂತ ಕೋರಿ ಅರ್ಜಿ ಸಲ್ಲಿಸಿದ್ರು ದರ್ಶನ್. ಹತ್ತು ದಿನದಲ್ಲಿ ಮನವಿಯನ್ನ ಪರಿಗಣಿಸೋದಕ್ಕೆ ಹೈಕೋರ್ಟ್ ಸೂಚಿಸಿತ್ತು. ಹತ್ತು ದಿನದಲ್ಲಿ ಕಾನೂನು ಪ್ರಕಾರ ಇತ್ಯರ್ಥ ಮಾಡೋದಾಗಿ ಸರ್ಕಾರದ ಪರ ವಕೀಲರು ಹೈಕೋರ್ಟ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮಧ್ಯೆ ದರ್ಶನ್ ಕೊಟ್ಟಿರುವ ಅರ್ಜಿಯನ್ನ ಜೈಲಧಿಕಾರಿಗಳು ನಿರಾಕರಿಸಿದ್ದಾರೆ. ದರ್ಶನ್ ಅರ್ಜಿ ಸಂಬಂಧ ಜೈಲಧಿಕಾರಿಗಳಿಂದ ವರದಿ ಕೂಡ ಸಲ್ಲಿಕೆಯಾಗಿದೆ. ಮನೆಯೂಟ ಈಗ ದರ್ ಜೈಲಧಿಕಾರಿಗಳು ನಿರಾಕರಿಸಿದ್ರಿಂದ ದರ್ಶನ್ ಪರ ವಕೀಲರ ನಡೆ ಏನಾಗಿರುತ್ತೆ? ಮತ್ತೆ ಮನೆಯೂಟಕ್ಕಾಗಿ ದರ್ಶನ್ ಪರ ವಕೀಲರು ಮನವಿ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಕುತೂಹಲ ಕೆರಳಿಸ್ತಾ ಇದೆ ದರ್ಶನ್ ಮನೆಯೂಟ ಕೋರಿದ್ದ ಅರ್ಜಿ. ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಈಗಾಗಲೇ ಜೈಲಧಿಕಾರಿಗಳು ದರ್ಶನ್ ಅರ್ಜಿ ಸಂಬಂಧ ವರದಿ ಸಲ್ಲಿಸಿದ್ದಾರೆ. ಮನೆಯೂಟ ನಿರಾಕರಿಸಲಾಗಿದೆ. ದರ್ಶನ್ ಮನೆಯೂಟ ಅರ್ಜಿಯನ್ನ ಕಾರಾಗೃಹ ಡಿಜಿಪಿ ತಿರಸ್ಕರಿಸಿದ್ದಾರೆ. ಮನೆಯೂಟ ಕೊಡೋ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಜೈಲಿನ ವೈದ್ಯರ ವರದಿ ಆಧರಿಸಿ ಡಿಜಿಪಿ ತಿರಸ್ಕಾರ ಮಾಡಿದ್ರು ಮನೆಯೂಟಕ್ಕೆ. ಮನೆಯೂಟ, ಹಾಸಿಗೆ, ಬಟ್ಟೆ ಇದ್ಯಾವುದೂ ಕೂಡ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಜೈಲು ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಹಿಂಬರಹ ಬರೆದಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ ತಿಳಿಸಿತ್ತು ದರ್ಶನ್ ಮನವಿ ಏನ್ ಮಾಡಿದ್ದಾರೆ ಮನೆಯೂಟ ಬೇಕು ಅಂತ, ಅದಕ್ಕೆ ನಿಮ್ ನಿರ್ಧಾರ ಏನು ಅಂತ ತಿಳಿಸಿ ಹತ್ತು ದಿನದೊಳಗೆ ನಿರ್ಧಾರ ತೆಗೆದುಕೊಳ್ಳಿ ಅಂತ ಸೂಚಿಸಿತ್ತು. ಅದರಂತೆ ದರ್ಶನ್ ಮನವಿಯನ್ನ ತಿರಸ್ಕರಿಸಿ ಜೈಲು ಡಿಜಿಪಿ ಆದೇಶ ಕೊಟ್ಟಿದ್ದಾರೆ. ಇದೇ ನಿರ್ಧಾರವನ್ನ ಹೈಕೋರ್ಟ್ಗೆ ಜೈಲಧಿಕಾರಿಗಳು ತಿಳಿಸ್ತಾರೆ. ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯುತ್ತೆ. ದರ್ಶನ್ ಮನವಿಯನ್ನ ಮತ್ತೊಮ್ಮೆ ಜೈಲಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಅದೇ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ. ಅದರ ಬಗ್ಗೆ ಮಾಹಿತಿಯನ್ನ ಹೈಕೋರ್ಟ್ಗೆ ತಿಳಿಸ್ತಾರೆ. ಹಾಗಿದ್ರೆ ಮುಂದಿನ ಹೆಜ್ಜೆ ಏನಾಗಿರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಮನೆಯೂಟ ಬೇಕು ಮನೆಯೂಟ ಬೇಕು ಅಂತ ದರ್ಶನ್ ತಾನೊಬ್ಬ ಕೊಲೆಯ ಆರೋಪಿಯಾಗಿ ವಿಚಾರಣಾಧೀನ ಕೈದಿಯಾಗಿದ್ರು ಕೂಡ ಈ ಬೇಡಿಕೆಯನ್ನ ಮತ್ತೆ ಮತ್ತೆ ತಿರಸ್ಕಾರಗೊಂಡ್ರು ಇಡ್ತಲೇ ಇದ್ದಾರೆ. ಇವತ್ತೇನಾಗುತ್ತೆ ಹಾಗಿದ್ರೆ? ಇವತ್ತೇನಾದ್ರೂ ಭಿನ್ನ ಆಗುವಂತ ಚಾನ್ಸಸ್ ಇದೆಯಾ?
ಪ್ರತಿಮಾ, ಇವತ್ತು ಕೂಡ ದರ್ಶನ್ ಸಲ್ಲಿಸಿರುವಂತಹ ಮನೆ ಊಟ, ಮನೆ ಹಾಸಿಗೆ ಮತ್ತೆ ಸೇರಿದಂತೆ ಬಟ್ಟೆ ಎಲ್ಲದನ್ನು ಕೊಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ವಿಚಾರಣೆ ಬರ್ತಾ ಇದೆ. ಅಂದ್ರೆ ಈಗ ಈ ಮೂವತ್ತೊಂದನೇ ತಾರೀಕು ವಿಚಾರಣೆ ನಡೆದ ಸಂದರ್ಭದಲ್ಲಿ ದರ್ಶನ್ ಅವರು ಒಂದು ರೆಪ್ರೆಸೆಂಟೇಷನ್ ಕೊಡ್ತಾರೆ, ಅದನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಹೇಳಿತ್ತು. ಹತ್ತು ದಿನದೊಳಗಾಗಿ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಹೇಳಿತ್ತು. ಆ ನಿಟ್ಟಿನಲ್ಲಿ ಏನೋ ಜೈಲು ಅಧಿಕಾರಿಗಳು, ಅಂದ್ರೆ ಡಿಜಿ ಡಿಜಿಪಿ ಆಗಿರುವಂತಹ ಮಾಲಿನಿ ಕೃಷ್ಣಮೂರ್ತಿ ಅವರು ಆ ಅರ್ಜಿಯನ್ನು ವಜಾಗೊಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿರುವಂತದ್ದು. ಆ ಸಂಬಂಧಪಟ್ಟಂತೆ ಜೈಲಧಿಕಾರಿಗಳು ತೆಗೆದುಕೊಂಡಂತ ಕ್ರಮದ ಬಗ್ಗೆ ಇವತ್ತು ಕೋರ್ಟ್ ಮುಂದೆ ಮಾಹಿತಿಯನ್ನ ಕೊಡ್ತಾರೆ. ಅದಾದ ನಂತರ ಅವರ ಪರ ವಕೀಲರು ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರುವಂತದ್ದು. ಅಂದ್ರೆ ಕಳೆದ ವಿಚಾರಣೆ ಸಂದರ್ಭದಲ್ಲಿ ಕೂಡ ಅರ್ಜಿಯನ್ನ ವಜಾ ಮಾಡುವಂತಹ ಒಂದು ಸಾಧ್ಯತೆ ಕಂಡು ಬಂದ ಸಂದರ್ಭದಲ್ಲಿ ಅರ್ಜಿಯನ್ನ ನಾವೊಂದು ಮನವಿಯನ್ನ ಕೊಡ್ತೇವೆ, ಮನವಿಯನ್ನ ಪುರಸ್ಕಾರ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನೋ ಒಂದು ಅವರು ಆರ್ಗ್ಯುಮೆಂಟ್ ಅನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವರ ಅರ್ಜಿಯನ್ನ ಈಗಾಗಲೇ ವಜಾಗೊಳಿಸಲಾಗಿದೆ ಜೈಲಧಿಕಾರಿಗಳು ಅನ್ನುವಂತ ಮಾಹಿತಿಗಳಿರುವಂತಹದ್ದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ವಿಚಾರಣೆಗೆ ಬರುತ್ತೆ. ಇವತ್ತು ವಿಚಾರಣೆ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಯಾವ ರೀತಿಯಾದಂತಹ ಒಂದಷ್ಟು ಏನು ಮನವಿಯನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಇರುವಂತದ್ದು. ಆದ್ರೆ ದರ್ಶನ್ ಎಲ್ಲ ಒಂದ್ ಕಡೆ ಜೈಲ್ಗೆ ಹೋದ ನಂತರವೂ ಕೂಡ ತಾನೊಬ್ಬ ಸೆಲೆಬ್ರಿಟಿ ಅನ್ನೋ ನಿಟ್ಟಿನಲ್ಲಿ ತಾನು ಎಲ್ಲರಿಗಿಂತ ಭಿನ್ನ, ನನಗೆ ಎಲ್ಲ ಸೌಲಭ್ಯಗಳು ಬೇಕು ಅನ್ನೋ ನಿಟ್ಟಿನಲ್ಲಿ ಪದೇ ಪದೇ ಕೋರ್ಟ್ಗಳನ್ನ ಏನು ಕೋರ್ಟ್ಗಳಲ್ಲಿ ಅವರು ಅರ್ಜಿಗಳನ್ನ ಸಲ್ಲಿಸ್ತಾನೆ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಒಂದಷ್ಟು ಏನೋ ಅವ್ರಿಗೇನಾದ್ರೂ ರಿಲೀಫ್ ಸಿಗುತ್ತಾ ಅಥವಾ ಅರ್ಜಿ ವಜಾ ಆಗುತ್ತಾ, ಆ ಸಂಬಂಧಪಟ್ಟಂತೆ ಕೋರ್ಟ್ ಏನಾದ್ರೂ ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಅನ್ನ ಕೇಳಿ ಕೇಳಲಿಕ್ಕೆ ಇವತ್ತು ಮುಂದಾಗುತ್ತಾ ಅನ್ನುವಂಥದ್ದು ಕುತೂಹಲ ಇರುವಂತದ್ದು. ಹಾಗಾಗಿ ದರ್ಶನ್ ಅವರಿಗೆ ಈ ಹಿಂದೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಕೂಡ ಈ ಅರ್ಜಿ ವಜಾ ಆಗಿ ಅವರಿಗೆ ವಿಶೇಷ ಸೌಲಭ್ಯಗಳನ್ನ ಕೊಡುವಂತಹ ಯಾವುದೇ ರೀತಿಯಾದ ಪರಿಸ್ಥಿತಿ ಇಲ್ಲ. ಅವರ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರುವಂತದ್ದು, ಒಂದು ವೈರಲ್ ಫೀವರ್ ಆಗಲಿ ಅಥವಾ ಅತಿಸಾರ ಭೇದಿ ಅಂತೇಳಿ ಹೇಳ್ತಾ ಇದ್ದಾರೆ, ಅದೆಲ್ಲ ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ಬಗೆಹರಿಯುವಂತಹ ಸಮಸ್ಯೆಗಳಿರುವಂತದ್ದು. ಆ ಕಾರಣಕ್ಕಾಗಿ ಬೇರೆ ಯಾರಿಗೂ ಇಲ್ಲದೆ ಇರುವಂತಹ ಸೌಲಭ್ಯಗಳನ್ನ ಇವರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಜಾ ಮಾಡಿತ್ತು. ಜೊತೆಗೆ ಜೈಲ ಜೈಲಿನಲ್ಲಿರುವಂತಹ ವೈದ್ಯಾಧಿಕಾರಿಗಳು ಕೂಡ ರಿಪೋರ್ಟ್ಗಳಲ್ಲಿ ಪದೇ ಪದೇ ಕೊಡುವಂತಹ ರಿಪೋರ್ಟ್ಗಳಲ್ಲಿ ಕೂಡ ದರ್ಶನ್ಗೆ ವಿಶೇಷವಾದಂತಹ ಸೌಲಭ್ಯಗಳನ್ನ, ಅದರಲ್ಲಿ ಕೂಡ ಹೊರಗಿನ ಊಟದ ವ್ಯವಸ್ಥೆಯನ್ನು ಕೊಡುವಂತಹ ಒಂದು ಪರಿಸ್ಥಿತಿ ಇಲ್ಲ, ಅವರಿಗೆ ಆ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವರದಿಗಳನ್ನ ಕೊಡ್ತಾ ಇದ್ದಾರೆ. ಸೊ ಆ ವರದಿಯನ್ನ ಆಧರಿಸಿ ಮತ್ತೆ ಎಂಟನೇ ಜುಲೈ ಎಂಟನೇ ಆಗಸ್ಟ್ ಎಂಟನೇ ತಾರೀಕು ಜೈಲಧಿಕಾರಿಗಳು ಅವರ ಅರ್ಜಿಯನ್ನು ವಜಾ ಮಾಡಿರುವಂತದ್ದು. ಆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ಇವತ್ತು ಜೈಲಧಿಕಾರಿಗಳು ಹೈಕೋರ್ಟ್ಗೆ ಸಲ್ಲಿಸ್ತಾರೆ. ಆ ವರದಿಯನ್ನ ನೋಡಿದ ನಂತರ ಹೈಕೋರ್ಟ್ ಯಾವ ರೀತಿಯಾದಂತಹ ತೀರ್ಮಾನವನ್ನು ಮಾಡ್ತಾರೆ, ಮತ್ತೆ ಅವರ ಹೊರ ಅಂದ್ರೆ ದರ್ಶನ್ ಪರ ವಕೀಲರು ಯಾರು ಏನೆಲ್ಲ ಆರ್ಗ್ಯುಮೆಂಟ್ ಅನ್ನ ಮಾಡಬಹುದು ಅನ್ನುವಂಥದ್ದು ಒಂದಷ್ಟು ಕುತೂಹಲ ಇರುವಂತದ್ದು. ಸುಮಾರು ಮಧ್ಯಾಹ್ನ ಒಂದು ಹನ್ನೆರಡು ಹನ್ನೆರಡು ಮೂವತ್ತರ ಸುಮಾರಿಗೆ ಈ ಅರ್ಜಿ ವಿಚಾರಣೆಗೆ ಬರುವಂತಹ ಸಾಧ್ಯತೆಗಳಿದೆ. ಪ್ರತಿಮಾ.
ಆದ್ರೆ ರಮೇಶ್, ಈಗ ಒಂದು ಕಡೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ತಿರಸ್ಕಾರ ಮಾಡಿದೆ ಮನವಿಯನ್ನ, ಜೈಲಧಿಕಾರಿಗಳು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ವೈದ್ಯಾಧಿಕಾರಿಗಳು ಕೊಟ್ಟಂತಹ ವರದಿಯಲ್ಲೂ ಕೂಡ ಕೊಡಬೇಕಾದಂತಹ ಯಾವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇಲ್ಲ ಅಂತ ಏನು ಸಿಚುವೇಶನ್ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇಷ್ಟೆಲ್ಲ ಇದ್ದೂ ಕೂಡ ಪ್ರಯತ್ನದ ಮೇಲೆ ಪ್ರಯತ್ನ ಪಡ್ತಾ ಇದ್ದಾರೆ ದರ್ಶನ್. ಹಾಗಾಗಿ ಹೈಕೋರ್ಟ್ ಏನು ಇದನ್ನ ವಿಭಿನ್ನವಾಗಿ ನೋಡುವಂತ ಚಾನ್ಸಸ್ ಕಡಿಮೆ ಅಂತ ಅನ್ಸುತ್ತೆ ಅಲ್ವಾ? ಯಾಕಂದ್ರೆ ಹತ್ತು ದಿನದಲ್ಲಿ ಮನವಿ ಪರಿಗಣಿಸಿ ಇತ್ಯರ್ಥ ಮಾಡಿ ಅಂತ ಏನು ಹೇಳಿತ್ತು ಜೈಲಧಿಕಾರಿಗಳಿಗೆ, ಅವ್ರಿಗೆ ವರದಿ ಕೊಟ್ಟ ಮೇಲೆ ಅದರಲ್ಲಿ ಸ್ಪಷ್ಟವಾಗಿದ್ದ ಮೇಲೆ ಇದು ಮತ್ತೆ ಇದ್ರ ಮೇಲೆ ಆರ್ಗ್ಯುಮೆಂಟ್ಸ್ ಮಾಡೋದಕ್ಕೆ ಅವಕಾಶ ಕೊಡ್ತಾರಾ? ಇಂತಹ ಪ್ರಕರಣಗಳು ಹೇಗಿರುತ್ತೆ ಅಂತ?
ಖಂಡಿತ ಪ್ರತಿಮಾ, ಅಂದ್ರೆ ಈಗೇನು ಅದ್ರ ಆದ್ರೆ ಪೆಟಿಷನ್ ಮೇಲೆ ಮೇನ್ ಆಗಿ ಆರ್ಗ್ಯುಮೆಂಟ್ ಇನ್ನೂ ಶುರುವಾಗಿರ್ಲಿಲ್ಲ. ಅಂದ್ರೆ ಆ ಸಂದರ್ಭದಲ್ಲಿ ಕೂಡ ಇವರ ಮನವಿಯನ್ನ ಪುರಸ್ಕಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಪರ ವಕೀಲರು, ದರ್ಶನ್ ಪರ ವಕೀಲರು ಪ್ರಭುಲಿಂಗ ನಾವಡಿಗೆ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. ಅಂದ್ರೆ ಅವ್ರಿಗಿರುವಂತಹದ್ದು ಏನಂದ್ರೆ prison act nineteen sixty three ಅಲ್ಲಿರುವಂತಹ ಸೆಕ್ಷನ್ ಸಿಕ್ಸ್ ಏನು ತರ್ಟಿ ಇದೆ, ಅದರಲ್ಲಿ ಅಂದ್ರೆ ವಿಚಾರಣಾಧೀನ ಕೈದಿಗೆ ತಮ್ಮದೇ ಆದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ ಅನ್ನುವಂತ ಒಂದಷ್ಟು ಪ್ರಾವಿಷನ್ ಇಟ್ಕೊಂಡು ಅವ್ರ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಆದ್ರೆ ಅದೇ ಪ್ರಾವಿಷನ್ ಅಲ್ಲಿ ಹೇಳುತ್ತೆ, ಆದ್ರೆ ಕೊಲೆ ಆರೋಪಿಗಳಿಗೆ ಯಾವುದೇ ರೀತಿಯಾದ ಹೊರಗಿನ ವಿಶೇಷ ಸೌಲಭ್ಯಗಳನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಮತ್ತೆ ಇನ್ನೂ ಒಂದಷ್ಟು ಹಿಸ್ಟ್ರಿಯನ್ನ ನೋಡ್ತಾ ಹೋದ್ರೆ ಕರೀಂಲಾಲ್ ತೆಲಗಿಯನ್ನ ಹೊರತುಪಡಿಸಿದ್ರೆ, ಅಂದ್ರೆ ಅವರಿಗೆ ತೀರಾ ಆರೋಗ್ಯದಲ್ಲಿ ಸಮಸ್ಯೆ ಆಗಿತ್ತು, ಎರಡು ಮೂರ್ ಮೂರ್ನಾಲ್ಕು ಬಾರಿ ಅವರ ಅರ್ಜಿ ವಜಾ ಆಗಿ ಕೊನೆಗೆ ಒಂದಷ್ಟು ವ್ಯವಸ್ಥೆಗಳನ್ನ ಹೊರತು ಕೊಟ್ಟದನ್ನ ಹೊರತುಪಡಿಸಿದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಏನು ಕೈದಿಗಳಿಗೆ ಜೈಲಲ್ಲಿದ್ದಂತವರಿಗೆ ವಿಶೇಷ ಸೌಲಭ್ಯಗಳನ್ನ ಕೊಟ್ಟಂತ ಉದಾಹರಣೆಗಳಿಲ್ಲ. ಹಾಗಾಗಿ ಅದೇ ಕಾನೂನು ಇದೆ ಅನ್ನುವಂತ ನಿಟ್ಟಿನಲ್ಲಿ ಜೈಲಿನ ಪರವಾಗಿರುವಂತ ಅಧಿಕಾರಿಗಳು ಮತ್ತೆ ಆ ಜೈಲ್ ಪರವಾಗಿ ಅಪಿಯರ್ ಆಗಿದ್ದಂತ ಎಸ್ ಪಿ ಬಿಗಳು ಕೂಡ ಆ ಉಲ್ಲೇಖ ಮಾಡಿದ್ರು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಆತ ಒಬ್ಬ ಸೆಲೆಬ್ರಿಟಿ ಅನ್ನುವಂತ ಕಾರಣಕ್ಕೆ ಅಥವಾ ತಾನೊಬ್ಬ ಸೆಲೆಬ್ರಿಟಿ ದೇಹದಾರ್ಢ್ಯತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಗಿನ ವ್ಯವಸ್ಥೆಗಳು ಬೇಕು, ವಿಶೇಷ ಸೌಲಭ್ಯಗಳು ಬೇಕು ಅನ್ನುವಂತ ಒಂದು ಮನವಿ ಇದೆ. ಅದು ಕಾನೂನಿಗೆ ಪೂರಕವಾಗಿಲ್ಲ. ಹಾಗಾಗಿ ಎಲ್ಲಾ ಕೈದಿಗಳು ಒಂದೇ ರೀತಿ ಒಂದು ಅಥವಾ ದರ್ಶನ್ಗೆ ಒಂದು ವ್ಯವಸ್ಥೆಯನ್ನ ಅಥವಾ ಸೌಲಭ್ಯಗಳನ್ನ ಕೊಟ್ಟಿದ್ದೆ ಅದರಲ್ಲಿ ಬೇರೆ ಆರೋಪಿಗಳು ಕೂಡ ಇದೇ ರೀತಿಯಾಗಿ ಮನವಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಅದಕ್ಕೆ ಅವಕಾಶ ಕೊಟ್ಟಂತೆ ಆಗುತ್ತೆ. ಆ ಸಂದರ್ಭದಲ್ಲಿ ಜೈಲಿನಲ್ಲಿರುವಂತಹ ಒಂದು ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡುವಂತದ್ದು ಕೂಡ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ಆರೋಪಿಯನ್ನ ಯಾವುದೇ ಕಾರಣಕ್ಕೂ ವಿಶೇಷವಾಗಿ ನೋಡಬಾರ್ದು, ವಿಶೇಷ ಸೌಲಭ್ಯಗಳನ್ನ ಕೊಡಬಾರ್ದು. ಕೊಡ್ಲಿಕ್ಕೆ ಕಾನೂನು ಜೈಲ್ ಮ್ಯಾನ್ಯುವಲ್ ಆಗ್ಲಿ ಅಥವಾ ಪ್ರಿಸನ್ ಆಕ್ಟ್ ಆಗ್ಲಿ ಸ್ಪಷ್ಟವಾದಂತ ಎಲ್ಲಿ ಯಾವುದೇ ಉಲ್ಲೇಖಗಳಿಲ್ಲ. ಅಂದ್ರೆ ಯಾವುದೇ ಕೈದಿಗೆ ಅಥವಾ ವಿಚಾರಣಾಧೀನ ಕೈದಿಗೆ ವಿಶೇಷ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅನ್ನುವಂತ ಕಾನೂನುಗಳಿದೆ ಅನ್ನುವಂಥದ್ದು.
Right,
ಹಾಗಾಗಿ ಇವತ್ತು ಅವರ ಪರ ವಕೀಲರು ಯಾವ ಅಂಶಗಳನ್ನ ಇಟ್ಕೊಂಡು ಆರ್ಗ್ಯುಮೆಂಟ್ ಅನ್ನ ಮಾಡ್ತಾರೆ, ಆ ಒಂದು ಆರ್ಗ್ಯುಮೆಂಟ್ಗೆ ಕೋರ್ಟಲ್ಲಿ ಏನು ಪುರಸ್ಕಾರ ಸಿಗುತ್ತಾ ಅನ್ನುವಂಥ ಕುತೂಹಲ ಇದೆ. Pratima.
thank you so much Ramesh ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.